ನಮಸ್ಕಾರ ಸ್ನೇಹಿತರೆ, Akshaya creationsಗೆ ಸ್ವಾಗತ.
ಪುರಂದರ ಅಲ್ಲ, ಪುರಂದರ ಅಲ್ಲ, ಮಧು.
ಇವತ್ತು ನಾವು ನೋಡ್ತಾ ಇದ್ದೀವಿ ಒಂದು ಸುಂದರವಾದ ತೋಟದಲ್ಲಿದ್ದೇನೆ. ಇದು ಮಲೆನಾಡಿನಲ್ಲಿ ಇರುವಂತಹ ನಮ್ಮ ಸ್ನೇಹಿತೆಯರ ಮನೆಯಲ್ಲಿ ಇರುವಂತಹ ಗಿಡಗಳಿವೆಲ್ಲ. ಇದು ನೋಡಿ ಎಷ್ಟು ಸುಂದರವಾದಂತಹ ತಾ ಬೆಟ್ಟತಾವರೆ ಹೂವು ಅಂತಾರೆ, ಡೇರಾ ಹೂವು ಅಂತಾರೆ. ಎಷ್ಟು ಚೆನ್ನಾಗಿದೆ ಸುಂದರವಾಗಿ ನೋಡಿ. ಈ ರೀತಿ ಹೂವು ನ್ಯಾಚುರಲ್ ಆಗಿ ನೋಡೋದು ಒಂದು ಪುಣ್ಯ ಅಂತಲೇ ಅನ್ಕೋತೀನಿ. ಯಾಕೆಂದರೆ ನಮಗಂತೂ ಈ ಭಾಗ್ಯ ಇಲ್ಲ. ಏ ಬೆಂಗಳೂರಲ್ಲೆಲ್ಲ ಬರೀ ಕಾಂಕ್ರೀಟ್ ಕಾಡಾಗ್ಬಿಟ್ಟಿದೆ, ಎಲ್ಲಿ ನೋಡಿದ್ರು ಗಿಡಗಳೇ ಕಾಣಿಸೋದಿಲ್ಲ. ಇಲ್ಲಿ ನೋಡಿದ್ರೆ ಎಷ್ಟು ಸುಂದರವಾಗಿರುತ್ತೆ ಅಂದರೆ ಮನಸ್ಸು ಎಲ್ಲೋ ತೇಲಿ ಹೋಗುತ್ತೆ ಇಲ್ಲಿ ಹೋದರೆ. ಅದೆಷ್ಟು ಸಂತೋಷ ಆಗುತ್ತೆ ಅಂದರೆ ಈ ರೀತಿ ಗಿಡಗಳು, ಹಸಿರು ಮರ ಗಿಡ ಎಲ್ಲ ನೋಡ್ತಾ ಇದ್ರೆ ನಮ್ಮನ್ನು ನಾವೇ ಕಳೆದೋಗಿರ್ತೀವಿ. ನೋಡಿ ಎಷ್ಟು ಒಳ್ಳೊಳ್ಳೆ ಕಲರ್ಸ್ ಇರುವಂಥದ್ದು. ಡೇರಾ ಹೂವಿನ ಗಿಡಗಳು, ಗುಲಾಬಿ ಹೂವಿನ ಗಿಡಗಳು, ಹಾಗೆ ಇಲ್ಲಿರುವಂತಹ ಕರ್ಣಕುಂಡಲ ಗಿಡ ಇರ್ಬೋದು. ನೋಡಿ ಇದು ಎಷ್ಟು ಚೆನ್ನಾಗಿದೆ, ರೆಡ್ ಕಲರ್ದು ಎಷ್ಟು ಸುಂದರವಾಗಿದೆ. ಸೃಷ್ಟಿಯ ಅದ್ಭುತ, ಅದೆಷ್ಟು ಸುಂದರ ಅಲ್ಲ ನೋಡಿ, ಏನು ಸಖತ್ತಾಗಿದೆ, ಒಳ್ಳೆ ರೌಂಡ್ ಶೇಪಲ್ಲಿ. ನೋಡಿ ಇದು ಈ ಹೂ ನೋಡಿ ಎಷ್ಟು ಚೆನ್ನಾಗಿದೆ. ಇದ್ರ ಒಳಗಡೆ ಇದು ದಳ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದು ಸೌಗಂಧಿಕ ಪುಷ್ಪ, ಇದೊಂದು ವೆರೈಟಿ. ಇದು ಎಷ್ಟು ಪರಿಮಳ ಇರುತ್ತೆ ಅಂದರೆ ಇದು ತುಂಬ ಚೆನ್ನಾಗಿರುತ್ತೆ. ಮನೆ ಮುಂದೆ ಓಡಾಡ್ತಾ ಇದ್ರೆ ನ್ಯಾಚುರಲ್ ಆಗಿ ಎಷ್ಟು ಪರಿಮಳ ಬರುತ್ತೆ ಅಂದರೆ ಅದನ್ನು ಹೇಳಲಿಕ್ಕೆ ಅಸಾಧ್ಯ. ನೋಡಿ ಎಷ್ಟು ಸುಂದರ ಹೂಗಳು ನೋಡಿ. ಹಿಂಗೆ ನೋಡ್ತಾ ಬಂದರೆ ನೋಡಿ ಇಲ್ಲಿ ರೋಸ್ ಇದೆ ನೋಡ್ರಿ. ಇಲ್ಲಿ ಬಂದ್ಬಿಟ್ಟು ತುಳಸಿ ಗಿಡಗಳು ಎಷ್ಟು ಚೆನ್ನಾಗಿ ಬೆಳೆಯುತ್ತೆ ಇಲ್ಲಿ. ನ್ಯಾಚುರಲ್ ಆಗಿ ಮಳೆ ಇರಲ್ಲ ಇರೋದ್ರಿಂದ, ನೆಲದ ಮೇಲಿರೋ ಗಿಡಗಳಿರೋದ್ರಿಂದ ತುಂಬ ಚೆನ್ನಾಗಿ ಹೂವು ಎಲೆ ಎಲ್ಲ ತುಂಬ ಚೆನ್ನಾಗಿ ಚಿಗುರಿರುತ್ತೆ ನೋಡಿ. ಇಲ್ಲೆಲ್ಲ ಗಿಡಗಳು ಎಷ್ಟು ಪ್ರಕೃತಿ ಚೆನ್ನಾಗಿರುತ್ತೆ ರಮ್ಯವಾಗಿ ಅಂದರೆ. ನೋಡಿ ಇದು ಹಳದಿ ಹೂವು, ನೋಡಿ ಇಲ್ಲಿ ಇದು ಕಾಸ್ಮಾಸ್ ಹೂವು, ಕರ್ಣಕುಂಡಲ ಹೂವು, ಡೇರಾ ಹೂವು, ಎಲ್ಲ ಥರದ ಹೂವು ಬೆಳಿಬೋದು ಇಲ್ಲಿ. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಇದು ನೋಡಿ ಕರ್ಣಕುಂಡಲಲ್ಲಿ ಇದೊಂದು ವೆರೈಟಿ ತುಂಬ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿದೆ ಅಂದರೆ ಇದರಲ್ಲಂತೂ ಎಷ್ಟು ಕಲರ್ಸ್ ಇರುತ್ತೋ ನಮಗೆ ಗೊತ್ತೇ ಆಗಲ್ಲ. ಎಷ್ಟು ಒಂದು ಏಳೆಂಟು ಕಲರ್ ಸಿಕ್ಕಿತ್ತು ನನಗೆ ಈ ಥರ ಹೂವುಗಳು ನೋಡಿದೆ, ಎಷ್ಟು ಚೆನ್ನಾಗಿ ಬಿಟ್ಟಿರುತ್ತೆ. ಅದೇ ನಮ್ಮ ಬೆಂಗಳೂರಲ್ಲಿ ಈ ಥರದ್ದಿದ್ರೆ ಆಗಲೇ ಒಂದೆರಡು ಎರಡು ದಿವಸಕ್ಕೆ ಕಟ್ ಮಾಡಿ ಬಿಸಾಕ್ಬಿಟ್ಟಿರ್ತಾರೆ. ಎಷ್ಟು ಚೆನ್ನಾಗಿ ಹೂವು ಬಿಟ್ಟಿದೆ ನೋಡಿ ಇಲ್ಲಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. Orange, pink, light pink, purple colour, blue, ಎಷ್ಟು ವೆರೈಟಿ ಇದೆಯೋ ಅಷ್ಟು ಕಲರ್ ಹೂವಿರುತ್ತೆ. ಈ ಥರದ್ದೆಲ್ಲ ನಾವು ಅಪರೂಪ ಬೆಂಗಳೂರಲ್ಲಿ ನೋಡೋದು. ಎಷ್ಟು ಸುಂದರವಾಗಿದೆ ನೋಡಿ. ನೋಡಿ ಇದು ಎಷ್ಟು ಪಿಂಕು, ಎಷ್ಟು ಚೆನ್ನಾಗಿದೆ, ಡಾರ್ಕ್ ಪಿಂಕು. ಇದು ನೋಡಿ ಇದರಲ್ಲಿ ಎಷ್ಟು ಸುಂದರವಾದಂತಹ ಹೂವು. ಇದೆಲ್ಲ ಪೂಜೆ ಮಾಡಲಿಕ್ಕೂ ಅಷ್ಟೇ, ಎಷ್ಟು ಒಂದು ಹೂ ಒಂದು ನಾಲ್ಕು ಹೂ ಕಿತ್ಕೊಂಡು ದೇವ್ರಿಗೆ ಏರಿಸಿದ್ರು ಎಷ್ಟೋ ಸಮಾಧಾನ ಆಗತ್ತೆ. ನೋಡಿ ಇದು ಡಬಲ್ ಕಲರು ಇದೆ, ಡಬಲ್ ಕಲರಲ್ಲಿ ಕೂಡ ಇದೆ ಈಗ ನೋಡಿ ನಿಮ್ಗೆ ಕಾಣಿಸ್ತಾ ಇದೆ. ಎಷ್ಟು ಸೊ ಸೊಗಸಾಗಿದೆ ಅಲ್ಲ ಎಲ್ಲ ಹೂಗಳು. ಈ ಪರಿಸರವನ್ನು ನೋಡೋದೇ ಒಂದು ಚೆನ್ನ. ಈ ಥರದ್ದು ನಮಗೆ ಕಾಣಸಿಗೋದು ಅಪರೂಪ. ಅದನ್ನು ನಾನು ನನ್ನ ಕ್ಯಾಮ್ರಾದಲ್ಲಿ ಕೆ ಸೆರೆ ಹಿಡಿಯೋ ಹಿಡಿಯೋಣ ಅಂತ ಇದನ್ನು ತೆಗೆದಿದ್ದೀನಿ. ಎಷ್ಟು ಸುಂದರವಾಗಿದೆ ನೋಡಿ ಸ್ನೇಹಿತರೆ.